ಫಸ್ಟ್ ಟೈಮ್ pepper plant ಗೆ air layering technique try ಮಾಡಿದೆ. ಕ್ಲೈಂಬರ್ ಪ್ಲ್ಯಾಂಟ್ ಆಗಿರೋದ್ರಿಂದ ಏರಿಯಲ್ ರೂಟ್ಸ್ ಬಂದಿರುತ್ತೆ. ಬಳ್ಳಿಯ ತುದಿಯಲ್ಲಿರೋ ಏರಿಯಲ್ ರೂಟ್ಸ್ಗೆ ಪ್ಲಾಸ್ಟಿಕ್ ಬಾಟಲ್ ಅಥವಾ ಕವರ್ನ ಯೂಸ್ ಮಾಡಿ ಈ ಮೆಥಡ್ನ ಮಾಡ್ಬೋದು. ಇದನ್ನು ನಾನು ಆಲ್ರೆಡಿ ಮಾಡಿ ಒನ್ ಮಂತ್ ಆಗಿದೆ. ಅದರ ರಿಸಲ್ಟ್ ಇದು ಸಕ್ಸಸ್ ಆಗಿದೆ. ಇದನ್ನು ಒಂದು ಸತಿ ಮಾಡಿದ ಮೇಲೆ ವಾಟ್ರಿಂಗ್ ಅವಶ್ಯಕತೆ ಇರಲ್ಲ, ಜಸ್ಟ್ ಪ್ಲ್ಯಾಂಟ್ಗೆ ವಾಟ್ರಿಂಗ್ ಮಾಡಬೇಕು. ಪ್ಲಾಸ್ಟಿಕ್ ಬಾಟಲ್ನ ಕಟ್ ಮಾಡಿ ಅದಕ್ಕೆ ಸಾಯಿಲ್ನ ಹಾಕಿ ವಾಟ್ರಿಂಗ್ ಮಾಡಿ ಬೋತ್ ಸೈಡ್ಸ್ನು ಪ್ಲಾಸ್ಟಿಕ್ ರ್ಯಾಪಿಂದ ಕ್ಲೋಸ್ ಮಾಡ್ಕೋಬೇಕು ಮಾಯ್ಶ್ಚರ್ ರಿಟೆನ್ಷನ್ಗೋಸ್ಕರ. ರೂಟ್ಸ್ ಸಹ ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ ಇದರಲ್ಲಿ, ನೀವೇ ನೋಡ್ಬೋದು. ಇದನ್ನು ಡೈರೆಕ್ಟಾಗಿ ಸಾಯಿಲ್ ಮಿಕ್ಸ್ಚರ್ ಪ್ರಿಪೇರ್ ಮಾಡಿರೋದ್ರಲ್ಲಿ ಹಾಕ್ತಾಯಿದ್ದೀನಿ. ಸಪೋರ್ಟಿಗೆ ಆನ್ಲೈನಿಂದ ಸ್ಟ್ಯಾಂಡ್ ತರಿಸಿದ್ದೆ, ಅದಕ್ಕೆ ಬಳ್ಳಿ ಹಬ್ಬಿಸ್ತಾ ಇದ್ದೀನಿ. ಈ ಥರ air layering ಮಾಡೋದ್ರಿಂದ ಒನ್ ಇಯರಲ್ಲಿನೇ ಪೆಪ್ಪರ್ ಬಿಡುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.